ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬೆಳಿಗ್ಗೆ ಸ್ವಲ್ಪ ಬಾಂಡೆ ಇದ್ದು ರೀ, ಹಾಗೆ ರಾತ್ರಿ ಮೇಲೆ ತೊಳ್ಯಾಕಾಗಿತ್ತಿಲ್ಲ, ಹಿಂಗಾಗ್ಬಿಟ್ಟು ಬೆಳಿಗ್ಗೆ ಬಾಂಡೆ ತೊಳೆದಿಟ್ಟಿದ್ದೆ. ಅವನ್ನ ಜಳಕ ಮಾಡಿ ಬಂದುಬಿಟ್ಟು ಬಾಂಡೆ ಎತ್ತಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಇವತ್ತು ಸಿಂಪಲ್ಲಾಗಿ ಪಟ್ ಅಂತೇಳಿ ದಿಢೀರಾಗಿ ರಾಗಿ ದೋಸೆ ಮತ್ತು ಕೆಂಪು ಚಟ್ನಿ ಮಾಡ್ಕೊತೀನಿ ರೀ. ಅದಕ್ಕೆ ಫಸ್ಟಿಗೆ ಬಾಂಡೆ ಎಲ್ಲ ತೆಗೆದ್ಬಿಟ್ಟು ಇನ್ನು ರಾಗಿ ದೋಸೆ ಮತ್ತು ಕೆಂಪು ಚಟ್ನಿ ಮಾಡೋಣಂತ. ರಾಗಿ ದೋಸೆ ಹೆಂಗೆ ಮಾಡ್ತೀನಿ ಅಂತ ಹೇಳಿ ಸಿಂಪಲ್ಲಾಗಿರೋ ನಾನು ಶೇರ್ ಮಾಡ್ಕೊತೀನಿ. ನೀವು ಟೈಮ್ ಕಮ್ಮಿ ಇದ್ದಾಗ ಮತ್ತು ನಾಷ್ಟಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗದೇ ಇದ್ದಾಗ ಈ ರೀತಿ ಪಟ್ ಅಂತೇಳಿ ಮಾಡ್ಕೊಂಬಿಡ್ಬೋದು ರೀ. ಮತ್ತು ಮಾಡೋದು ಭಾಳ ಈಸಿ ಆಗುತ್ತೆ, ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ. ಈಗ ರಾಗಿ ದೋಸೆ ಮಾಡ್ಕೊಳಕ್ರಿ ಒಂದಿಷ್ಟು ಹಿಟ್ಟು ತೊಗೋಬೇಕಾಗುತ್ತೆ, ರಾಗಿ ಹಿಟ್ಟು. ನಾನಿಲ್ಲಿ ಒಂದು 3 ಚಮಚದಷ್ಟು ರಾಗಿ ಹಿಟ್ಟು, 1 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ ರೀ. ಇದು ನಾನು ದೊಡ್ಡ ಚಮಚ ತೊಗೊಂಡಿನಿಲ್ಲ, ಅದನ್ನೇ ಕಲ್ಸಾಕೆ ಬರ್ತೈತೆ ಅಂತೇಳಿ ಅದೇ ಚಮಚಲ್ಲೇ ದೋಸೆ ಹಾಕಕ್ಕೆ ಬರ್ತೈತೆ ಅಂತ ಅದನ್ನ ಚಮಚ ತೊಗೊಂಡ್ಬಿಟ್ಟು ಹಾಕಿದ್ದೀನಿ. ಒಂದು 3 ಬಟ್ಲಷ್ಟು, ಬಟ್ಲ ಪ್ರಕಾರ ಆದ್ರೆ 3 ಬಟ್ಲ ರಾಗಿ ಹಿಟ್ಟು ಮತ್ತು 1 ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಸ್ವಲ್ಪ ನೀರು ಉಪ್ಪು ಹಾಕಿ ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಕೈಲೇ ಮಿಕ್ಸ್ ಮಾಡೋದು ಜಾಸ್ತಿ ಟೈಮ್ ಹಿಡಿತೈತಿ. ಈ ರೀತಿ ಮಿಕ್ಸರ್ ಒಳಗೆ ಮಾಡಿಬಿಟ್ರೆ ಜಲ್ದಿನೂ ಆಗುತ್ತೆ, ಟೈಮ್ ಜಲ್ದಿ ಆಗ್ಬಿಡ್ತೈತಲ್ರಿ ಟೈಮ್ ಕಮ್ಮಿ ಒಳಗೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ನಮ್ಮ ದೋಸೆ ಹಿಟ್ಟು ಹೆಂಗೆ ಮಾಡ್ಕೊತೀವಲ್ರಿ ಅದೇ ರೀತಿ ಮಾಡ್ಕೋಬೇಕು. ಇಷ್ಟು ನೀರಂತೇನಿಲ್ಲ, ನಮ್ಗೆ ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೋಬೇಕಾಗುತ್ತೆ. ಅಕ್ಕಿ ಹಿಟ್ಟು ಇದ್ದಿತ್ತಿಲ್ಲ ಅಂದ್ರೆ ಮತ್ತು ನೀವು ಗೋಧಿ ಹಿಟ್ಟನ್ನು ಹಾಕ್ಬೋದು ರೀ. ಅದನ್ನೇ ಈ ರೀತಿ ಮಾಡಿಕೊಂಡೆ ಇಟ್ಕೊತೀನಿ ಫಸ್ಟಿಗೆ ರೀ, ಆಮೇಲೆ ಚಟ್ನಿ ಮಾಡ್ಕೊತೀನಿ. ಇದಕ್ಕೂ 3 ಬಟ್ಲಷ್ಟು ರಾಗಿ ಹಿಟ್ಟು ಮತ್ತು 1 ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕಿಬಿಟ್ಟು, ನೀವು ಜಾಸ್ತಿ ಬೇಕಂದ್ರೆ ಅಕ್ಕಿ ಹಿಟ್ಟು ಹಾಕೋಬೋದು ರೀ, ಇನ್ನೊಂದು ಬಟ್ಲಷ್ಟು ಹಾಕೋಬೋದು ಎಕ್ಸ್ಟ್ರಾ ಬೇಕಂದ್ರೆ. ನಾನಿಲ್ಲಿ 1 ಬಟ್ಲಷ್ಟು ಹಾಕಿದ್ದೀನಿ ಅಷ್ಟೇ ಅಕ್ಕಿ ಹಿಟ್ಟು ರೀ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿ ಆಗ್ತಾವೆ ಮತ್ತು ಚಲೋ ಆಗ್ತಾವೆ ರೀ, ದೋಸೆ ಚಲೋ ಬರ್ತಾವೆ, ಏಳ್ತಾವ ಅಂತೇಳಿ ಚಲೋತ್ನಾಗೆ ಅದಕ್ಕಂತೇಳಿ 1 ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಈಗ ಹಿಟ್ಟು ಕಲಸೋದು ಆಗೈತೆ ನೋಡ್ರಿ. ನೀವು ಕೈಲೇ ಕಲ್ಸೋಕ್ಕಿಂತ ಈ ರೀತಿ ಮಾಡಿರಿ, ಜಲ್ದಿ ಆಗುತ್ತೆ, ಟೈಮ್ ಸೇವ್ ಆಗ್ತೈತ್ರಿ. ಅರ್ಜೆಂಟ್ ಒಳಗೆ ಈ ರೀತಿ ಪಟ್ ಅಂತೇಳಿ ಮಾಡ್ಕೊಂಡ್ಬಿಡ್ಬೋದು. ಚಟ್ನಿ ಮಾಡೋಕೆ ಆಗ್ಲಿಕ್ಕಂದ್ರೂ ಸ್ವಲ್ಪ ಉಪ್ಪಿನಕಾಯಿ ಅಥವಾ ಹಿಂಡಿ ಹಾಕಿ ಕೊಟ್ಬಿಟ್ರೆ ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ. ತುಪ್ಪ ಮತ್ತು ಹಿಂಡಿ ಹಾಕಿ ಕೊಟ್ಬಿಟ್ರೆ.
ಈಗ ಈ ಕಡೆ ಕೆಂಪು ಚಟ್ನಿ ಮಾಡಾಕತ್ತೀನಿ ನೋಡಿರಿ. ಸ್ವಲ್ಪ ಒಂದು 5 ನಿಮಿಷ ಬಿಟ್ಬಿಟ್ಟು ಮಾಡ್ಕೊತೀನಿ ರೀ. ನಾ ಇದಕ್ಕೆ ಸೋಡಾ ಗಿಡ ಏನೂ ಹಾಕಂಗಿಲ್ಲ, ಉಪ್ಪು ಅಷ್ಟು ಹಾಕಿದ್ದು. ನೀವು ಬೇಕಂದ್ರೆ ಸ್ವಲ್ಪ ಅಡುಗೆ ಸೋಡಾ ಹಾಕೋಬೋದು, ಸಾಫ್ಟ್ ಬೇಕಂದ್ರೆ. ಇಲ್ಲ ಮೊಸರು ಹಾಕೋಬೋದು ರೀ. ಒಂದು 4 ಚಮಚದಷ್ಟು ಮೊಸರು ಹಾಕೊಂಡ್ಬಿಟ್ಟು ಕಲಿಸ್ಬೋದು. ಈಗ ಕೆಂಪು ಚಟ್ನಿ ಮಾಡಾಕತ್ತೀನಿ ನೋಡಿರಿ. ಅಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ಹಾಕಿಬಿಟ್ಟು ಮಾಡ್ತೀನಲ್ರಿ, ರಗಡ್ ಸಲ ಮಾಡಿದ್ದೀನಿ ನಾನು. ಒಂದು ಸಲ ರೆಸಿಪಿ ಶೇರ್ ಮಾಡ್ಕೊಂಡಿದ್ದಿದ್ರಿ, ಪದೇ ಪದೇ ಏನು ಶೇರ್ ಮಾಡ್ಕೋದಂತೇಳಿ ಮಾಡೋಕ್ಕೆ ಹೋಗಿಲ್ಲ. ಫಸ್ಟಿಗೆ ಒಂದು ಎಣ್ಣೆ ಕಾಸಕ್ಕೆ ಇಟ್ಬಿಟ್ಟು ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಜೀರಿಗೆ, ಸಾಸ್ಬಿ ಎಲ್ಲ ಹಾಕಿ ಹುರ್ಕೊಂಡ್ಬಿಟ್ಟು ಉಳ್ಳಾಗಡ್ಡಿ ಟೊಮೆಟೊನ ಹಾಕಿ ಹುರ್ಕೊಂಡ್ಬಿಟ್ಟು ಮೆಣ್ಸಿನ್ಕಾಯಿ ಹಾಕಿರಿ, ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ನೀರು ಹಾಕ್ಕೊಂಡು ರುಬ್ಕೊಂಡ್ಬಿಟ್ರೆ ಅದಕ್ಕೊಂದು ಒಗ್ಗರಣೆ ಹಾಕಿಬಿಟ್ರೆ ಮಸ್ತಾಗಿ ಚಟ್ನಿ ರೆಡಿ ಆಗುತ್ತೆ ರೀ. ಇಡ್ಲಿ, ದೋಸೆ ನಾವು ಎದಕ್ಕೆ ಬೇಕಾದಕ್ಕೂ ತಿನ್ಬೋದು, ಚಪಾತಿಗೂ ತಿನ್ಬೋದು ರೀ. ಟೇಸ್ಟ್ ಆಗುತ್ತೆ. ಆಲ್ರೆಡಿ ನಾನು ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ, ಚಲೋ ಆಗ್ತೈತಿ. ಈಸಿಯಾಗೂ ಇರ್ತೈತಿ ಮತ್ತು ಟೇಸ್ಟು ಇರ್ತೈತೆ ರೀ. ಈಗ ಚಟ್ನಿ ರೆಡಿ ಆಗೈತಲ್ರಿ. ಇದು ಒಗ್ಗರಣೆ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಒಗ್ಗರಣೆಗೆ ಸ್ವಲ್ಪ ಜೀರಿಗೆ, ಸಾಸ್ವೆ, ಕರಿಬೇವು ಹಿಂಗೆ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ದೋಸೆ ಹಾಕಿ ಕೊಟ್ಬಿಡ್ತೀನಿ. ಆಲ್ರೆಡಿ ನಮ್ಮ ತನು ಜಳಕ ಮಾಡಿ ಬಂದು ನಿಂತಾರಿ, ನಾಷ್ಟಕ್ಕೆ ಹಾಕಿ ಕೊಡಬೇಕು. ಆಕಿನ ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವಲ್ಲ, ಫಸ್ಟಿಗೆ ನಾಷ್ಟ ಮಾಡಿ ಹೋಗ್ತಾಳು. 8:30ಗೆ ಹೋದ್ಲಂದ್ರೆ ಮತ್ತು 1:30ಗೆ ಬರ್ತಾಳು. ಮತ್ತು ಇವತ್ತು ಡಬ್ಬಿನೂ ಯಾರೂ ಒಯ್ಯಂಗಿಲ್ಲ ಅಂತ ಹೇಳಿದ್ರೆ ಅದಕ್ಕಂತ ಈಜಿ ಆಗುತ್ತೆ ಮತ್ತು ಜಲ್ದಿನೂ ಆಗುತ್ತೆ ಅಂಥೇಳಿ ಮಾಡಾಕತ್ತಿದ್ರು. ಇದು ಭಾಳ ಮಸ್ತ್ ಆಗ್ತಾವ್ರಿ. ನಾನು ರಗಡ್ ಸಲ ಮಾಡಿದ್ದೀನಿ. ಈಗ ಒಂದು 2-3 ತಿಂಗಳಿಂದ ಮಾಡಿದ್ದಿಲ್ಲ, ಯಾಕಂದ್ರೆ ಅದು ರಾಗಿ ಹಿಟ್ಟು ಬೀಸ್ಕೊಂಡು ಬಂದಿತ್ತಿಲ್ಲ ರೀ, ಮತ್ತು ರಾಗಿನೂ ತಂದಿತ್ತಿಲ್ಲ, ಹಿಂಗಾಗ್ಬಿಟ್ಟು ಮಾಡೋಕ್ಕಾಗಿತ್ತಿಲ್ಲ. ಈ ಮೊನ್ನೆ ಬೀಸ್ಕೊಂಡ್ ಬಂದಾರಲ್ರಿ, ಅದನ್ನ ಮಾಡ್ಕೊಡ್ಬೇಕಂತ ಮಾಡಾಕತ್ತಿದ್ದೀನಿ. ನೆನಪಾಗಂಗಿಲ್ಲ ರೀ, ಏನು ಮಾಡ್ಬೇಕು ಅನ್ನೋದು ಕನ್ಫ್ಯೂಸ್ ಒಳಗೆ ಇದ್ಬಿಟ್ಟಿರ್ತೀವಿ ನಾಷ್ಟಕ್ಕೆ. ಬಟ್ ನೆನಪಾಗ್ಬಿಟ್ರೆ ಏನಾರ ಒಂದು ಮಾಡೋಕ್ಕಾಗುತ್ತೆ. ರಾಗಿ ಹಿಟ್ಟು ಐತಂದು ನೆನಪೇ ಇದ್ದಿತ್ತಿಲ್ಲ ಮೊನ್ನೆ. ಇವತ್ತು ನೆನಪು ಏನು ಮಾಡ್ಲಪ್ಪ ಅಂತ ಅನ್ಕೊತಾ ಇದ್ದೆ, ಜಲ್ದಿ ಉಪ್ಪಿಟ್ಟು ಮಾಡಬೇಕು, ಅವಲಕ್ಕಿ ಮಾಡಬೇಕು ಅಂಥೇಳಿ. ಮನು ಇದ್ರೆ ದಿಢೀರ್ ದೋಸೆ ಮಾಡಿ ಮಮ್ಮಿ ಅಂತಂದು ಅವಾಗೇನಾಯಿತು, ರಾಗಿ ಹಿಟ್ಟು ಐತಲ್ಲ, ರಾಗಿ ದೋಸೆ ಮಾಡಿಕೊಟ್ನಂತೇಳಿ ರಾಗಿ ದೋಸೆ ಮಾಡಿಕೊಡಾಕತ್ತಿದ್ದೀನಿ ರೀ. ಈಗ ತನಗೂ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ. ರೆಡಿಯಾಗಿ ಬಂದು ನಿಂತಾವ್ರಿ. ಇನ್ನು ಎಲ್ಲರಿಗೂ ಒಬ್ಬೊಬ್ರಿಗೆ ನಾಷ್ಟ ಹಾಕಿ ಕೊಟ್ಬಿಟ್ಟು ಆಮೇಲೆ ನಾನು ನಾಷ್ಟ ಮಾಡೋದು. ಚಲೋ ಹೇಳ್ತಾವ್ರಿ, ಏನು ಹೇಳಂಗಿಲ್ಲ ಅಂತೇಳಿ ಏನು ಟೆನ್ಷನ್ ಇರಲ್ಲ, ಈಸಿಯಾಗಿ ಎದ್ದು ಬಿಡ್ತಾವು. ಮಾಡೋದು ಈಜಿ ಮತ್ತು ತಿನ್ನಕ್ಕಂತೂ ಮಸ್ತ್ ಇರ್ತಾವೆ ರೀ. ಒಂದ್ಸಲ ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ, ಟೇಸ್ಟ್ ಇರ್ತಾವೆ. ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ, ಯಾಕಂದ್ರೆ ಸ್ವಲ್ಪ ಕಪ್ಪು ಇರ್ತಾವ್ರಿ ಅವು. ಕಪ್ಪು ಆಗ್ತಾವಲ್ಲ, ರಾಗಿ ಹಿಟ್ಟು ಯೂಸ್ ಮಾಡಿರ್ತೀವಲ್ಲ, ಸ್ವಲ್ಪ ಕಪ್ಪು ಆಗ್ತಾವು. ಒಂದ್ಸಲ ರುಚಿ ಹತ್ತಂದ್ರೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಈಗ ನನ್ನ ಮಗ ಬಂದು ಅಂತಂದ್ರೆ ಹಾಕಿ ಕೊಡು ನಾಷ್ಟಕ್ಕೆ ಅಂತೇಳಿ, ತಿಲ್ಲಿ ಮಮ್ಮಿ ನಾನು ಅಂಥೇಳಿ, ಆಯ್ತಪ್ಪ ತಿನ್ನಂಥೇಳಿ ಹಾಕಿ ಅಂದೆ ರೀ. ನನಗಿಂತ 1 ಫೂಟ್ ಜಾಸ್ತಿ ಹೈಟ್ ಆಗ್ಬಿಟ್ಟನ್ರಿ ಅವ. ಅದನ್ನೇ ಅನ್ನಕತ್ತಿದ್ದೆ ಅವನಿಗೆ, ನನಗಿಂತ 1 ಫೂಟ್ ಜಾಸ್ತಿ ಆಗಿ ನೋಡಂಥೇಳಿ. ತವಿ ಜಾಸ್ತಿ ಕಾಯ್ದಾಗ ಏನು ಮಾಡ್ಬೇಕಂದ್ರೆ ರೀ, ಒಂದು ಸ್ವಲ್ಪ ನೀರು ಹೊಡೆದ್ಕೊಂಡ್ಬಿಟ್ಟು ಹಾಕಬೇಕು. ಇಲ್ಲಾಂದ್ರೆ ಅದು ಚಮಚ ಜೊತೆನೇ ಹತ್ತಿ ಬರ್ತಾವಲ್ರಿ, ಅದಕ್ಕೆ ಸ್ವಲ್ಪ ನೀರು ಹೊಡೆದ್ಬಿಟ್ಟು ಹಾಕಿದೆ ನಾನು. ಈಗ ನನ್ನ ನಾಷ್ಟ ಸ್ಟಾರ್ಟ್ ಆಗೈತೆ ನೋಡಿರಿ. ಮಸ್ತಾಗಿ ರಾಗಿ ದೋಸೆ ಮತ್ತು ಕೆಂಪು ಚಟ್ನಿ ಭಾಳ ಟೇಸ್ಟ್ ಆಗ್ತಾವ್ರಿ. ನನಗಂತೂ ಸ್ಪೆಷಲಿ ರಾಗಿ ದೋಸೆ ಮತ್ತು ಕೆಂಪು ಚಟ್ನಿ ಇಷ್ಟ ಆಗ್ತೈತಿ. ಇದು ಕೆಂಪು ಚಟ್ನಿ ಅಂತೂ ಎಲ್ಲರಿಗೂ ಇಷ್ಟ ಆಗಿ ಸ್ಟಾರ್ಟ್ ಆಗೈತಿ ನಮ್ಮ ಮನೆಯೊಳಗೆ. ಹಾಗಾರಿ ಮಧ್ಯಾಹ್ನ ಊಟಕ್ಕೆ ತಾಲಿಪಟ್ಟಿ ಮಾಡಾಕತ್ತೀನಿ. ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಕಡ್ಲಿ ಹಿಟ್ಟು, ರಾಗಿ ಹಿಟ್ಟು ಎಲ್ಲ ಹಾಕಿಬಿಟ್ಟು ಬೆಳಗ್ಗೆ ರಾಗಿ ದೋಸೆ ಮಾಡಿದ್ದೆ ಅಂದ್ರೆ ಅದೇ ಬಗೋಣಿ ಒಳಗೆ ಎಲ್ಲ ಕಲಿಸ್ಬಿಟ್ಟು ಅದು ಇನ್ನೊಂದು ಸ್ವಲ್ಪ ರಾಗಿ ಹಿಟ್ಟು ಕಲಸಿ ಇನ್ನೊಂದು ಸ್ವಲ್ಪ ಇತ್ತು ಒಂದು ಬಟ್ಲಷ್ಟು, ಅದ್ರೊಳಗೆ ಎಲ್ಲ ಹಿಟ್ಟು ಹಾಕಿಬಿಟ್ಟು ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕ್ಯಾಬೇಜ್, ಮೆಂತ್ಯ ಪಲ್ಯ ಎಲ್ಲ ಹಾಕಿಬಿಟ್ಟು ಈ ರೀತಿ ಮಾಡಿದೀನಿ ರೀ. ಮಾಡಿಬಿಟ್ಟು ಹಾಕಿ ಕೊಡಾಕತ್ತೀನಿ. ಟೇಸ್ಟ್ ಆಗ್ತಾವ್ರಿ ಇವು. ಚಪಾತಿ ರೊಟ್ಟಿ ಮಾಡೋಕ್ಕಿಂತ ಈ ರೀತಿ ಮಾಡಿಕೊಟ್ರೆ ಇಷ್ಟನೂ ಆಗ್ತೈತ್ರಿ. ಮತ್ತು ಬೆಳಗ್ಗೆ ಮಾಡಿದ್ದು ಚಟ್ನಿ ಇತ್ತ, ಹಿಂಗಾಗ್ಬಿಟ್ಟು ಇದನ್ನ ಹಾಕಿಕೊಡೋಣ ಅಂತೇಳಿ ಮಾಡಿ ಹಾಕಿ ಕೊಡಾಕತ್ತೀನಿ ರೀ. ಬೆಳಗ್ಗೆ ಮಾಡಿದ್ದನ್ನ ಚಟ್ನಿ ಇಷ್ಟ ಐತಿ, ಖರ್ಚಾಗಿಲ್ಲ, ಸ್ವಲ್ಪ ಖಾರ ಆಗೈತೆ ಅಂತೇಳಿ ಅದಕ್ಕಂತೇಳಿ ಈ ರೀತಿ ಮಾಡಿಕೊಟ್ರೆ ಚಟ್ನಿನೂ ಖರ್ಚಾಗುತ್ತೆ ಮತ್ತು ಮಧ್ಯಾಹ್ನ ಅಡುಗೆನೂ ಆಗುತ್ತೆ ರೀ. ಚಪಾತಿ ರೊಟ್ಟಿ ತಿನ್ನಾಕ ಮನ್ಸಿತ್ತು ಅಂದ್ರೆ ಈ ರೀತಿ ಮಾಡ್ಕೊಂಡೆ ತಿನ್ನೋದು ನೋಡ್ರಿ. ಒಟ್ಟು ಹೊಟ್ಟೆ ತುಂಬಾಕ ಏನಾದರೂ ಅಂತ ಮಾಡ್ಕೊಂಡೆ ತಿನ್ನೋದ್ರಿ. ಒಟ್ಟು ಟೇಸ್ಟಿಯಾಗಿರೋದು ಇದ್ದಿದ್ರೊಳಗನ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ನೋದು. ಈಗ ಟೈಮ್ 6:30 ಆಗೈತೆ ನೋಡ್ರಿ. ಚಾ ಇಟ್ಟಿದ್ದೀನಿ, ಗ್ಯಾಸ್ ಬಂದ ಚಾ ಇಟ್ಟಿದ್ದೀನಿ. ಚಾ ಕುಡಿದ್ಬಿಟ್ಟು ಸ್ವಲ್ಪ ಜೀರಿಗೆ ಪುಡಿ, ಧನಿಯಾ ಪುಡಿ ಮಾಡ್ಬೇಕ್ರಿ. ಅದಕ್ಕಂತೇಳಿ ತೆಗೆದು ಇಟ್ಟಿದ್ದೀನಿ ಜೀರಿಗೆ ಮತ್ತು ಧನಿಯಾ. ಚಾ ಕುಡಿದ್ಬಿಟ್ಟು ಅದನ್ನ ಪೌಡ್ರ್ ಮಾಡ್ಕೋಬೇಕು. ಜೀರಿಗೆ ಸ್ವಲ್ಪ ಇದ್ದರೆ ಅಷ್ಟೇ ತೊಗೊಂಡಿದ್ದೀನಿ ಪೌಡ್ರ್ ಮಾಡ್ಕೊಳಕ. ಒಂದಿಷ್ಟು ಜೀರಿಗೆ ಮತ್ತು ಒಂದಿಷ್ಟು ಧನಿಯಾ, ಅಂದ್ರೆ ಕೊತ್ತಂಬರಿ ಬೀಜ ರೀ. ನಮ್ಮ ಕಡೆ ಏನಂತಾರ ಅಂದ್ರೆ ಇವಕ್ಕೆ ಹಮೇಜ್ ಅಂತಾರು. ಅವ್ನ ತೊಗೊಂಡಿದ್ದೀನಿ, ಹುರ್ಕೊಂಡ್ಬಿಟ್ಟು ಪೌಡ್ರ್ ಮಾಡ್ಕೊತೀನಿ. ಮತ್ತು ಬ್ಲ್ಯಾಕ್ ಸಾಲ್ಟು ಖಾಲಿ ಆಗಿತ್ತಂದ್ರೆ ಅದನ್ನು ಸ್ವಲ್ಪ ಮಾಡ್ಕೊತೀನಿ. ಇದು ಈ ರೀತಿ ಸಿಗ್ತೈತಿ ನೋಡ್ರಿ ಬ್ಲ್ಯಾಕ್ ಸಾಲ್ಟ್. ಈ ರೀತಿ ಕಲ್ ಥರ ಇರ್ತೈತಿ. ಇದನ್ನ ಕುಟ್ಬಿಟ್ಟು ಮಿಕ್ಸರ್ಗೆ ಹಾಕಿ ಪುಡಿ ಮಾಡ್ಕೋಬೇಕ್ರಿ. ಒಂಥರ ಸ್ಮೆಲ್ಲು ಡಿಫ್ರೆಂಟ್ ಇರ್ತೈತಿ ಮತ್ತು ಟೇಸ್ಟ್ನು ಡಿಫ್ರೆಂಟ್ ಇರ್ತೈತಿ ರೀ. ಚಲೋ ಹತ್ತೈತಿ ಚಾಟ್ಸಿಗೆ ಅದು ಹಾಕಾಕ, ಪಾನಿಪುರಿ ಆಗಲಿ ಮತ್ತು ಚುಡಾಕ ಮತ್ತು ಏನ್ರ ಚಾಟ್ಸ್ ಮಾಡಿರ್ತೀವಲ್ರಿ, ಅದಕ್ಕೆ ಹಾಕಿಬಿಟ್ಟು ಮಾಡಿದ್ರೆ ಚಲೋ ಆಗ್ತೈತಿ ಅಂತ ನಾನು ಯಾವಾಗಲೂ ತಂದು ಇಟ್ಟಿರ್ತೀನಿ ರೀ ಒಂದೊಂದು ಕೆಜಿ ಗಟ್ಲೆನೆ. ನನಗೆ ಎಷ್ಟು ಬೇಕಾಗ್ತೈತಲ್ಲ ಅಷ್ಟೇ ಪುಡಿ ಮಾಡಿ ಇಟ್ಕೊತೀನಿ. ಫಸ್ಟಿಗೆ ಚಾ ಕುಡಿದ್ಬಿಟ್ಟು ಆಮೇಲೆ ಇನ್ನು ಧನಿಯಾ ಮತ್ತು ಜೀರಿಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ಬಿಟ್ಟು ಪೌಡರ್ ಮಾಡ್ಕೋಬೇಕ್ರಿ. ಈ ರೀತಿ ಬೆಚ್ಚಗೆ ಮಾಡ್ಕೊಂಡ್ಬಿಟ್ಟು ಪೌಡರ್ ಮಾಡ್ಕೊಳ್ಳೋದ್ರಿಂದ ಅದು ಜಲ್ದಿನೂ ಪುಡಿ ಆಗುತ್ತೆ ಮತ್ತು ಭಾಳ ದಿವ್ಸ ತನಕ ಅದು ಹಾಳಾಗಂಗಿಲ್ಲ ರೀ. ಈಗ ಫಸ್ಟಿಗೆ ಚಾ ಕುಡಿಯೋಣ. 2 ಸಲ ಹೇಳಿದೆ ನಾನು, 3 ಸಲ ಹೇಳಿದೆ ಅನ್ಸುತ್ತೆ ಚಾ ಕುಡ್ತೀನಿ ಅಂತೇಳಿ. ಹೇಳಿದ ಮಾತ್ರ ಪದೇ ಪದೇ ಹೇಳ್ಬಿಟ್ರೆ ಬ್ಯಾಸರ ಆಗುತ್ತಲ್ರಿ. ಈಗ ನಮ್ಮ ಮಸ್ತಾಗೆ ಬೆಲ್ಲದ ಚಾ ರೆಡಿ ಆಗೈತೆ ನೋಡ್ರಿ.
ತನು ಇದ್ರ ಫ್ರೆಂಡ್ ಮನೆಗೆ ಹೋಗ್ಯಾರ ರೀ, ಬುಕ್ಕ ತೊಗೊಂಬರ್ತೀನಿ ಅಂತೇಳಿ. ಮನು ಇದ್ರ ಕರಾಟೆ ಕ್ಲಾಸಿಗೆ ಹೋಗ್ಯಾನ. ನಮ್ಮ ಮನೆಯವ್ರಂತೂ ಬೆಳಗ್ಗೆ ಹೋದವ್ರು ಇನ್ನೂ ಬಂದೇ ಇಲ್ಲ ರೀ. ಮಧ್ಯಾಹ್ನ ಊಟಕ್ಕೂ ಬಂದಿಲ್ಲ. ಹಿಂಗಾಗ್ಬಿಟ್ಟು ಅದು ತಾಲಿಪಟ್ಟಿ ಮಾಡಿದ್ದೆ ಹಿಟ್ಟಿನ ಹಂಗೆ ಉಳ್ದೈತಿ. ನೋಡ್ಬೇಕು, ಸ್ವಲ್ಪ ಅನ್ನ ಅಥವಾ ಸಜ್ಜಕ ಮಾಡಿಬಿಟ್ಟು ಇದನ್ನ ತಾಲಿಪಟ್ಟಿನ ಹಾಕಿ ಕೊಡ್ಬೇಕ್ರಿ. ಇನ್ನ ಹಿಟ್ಟು ಇಷ್ಟ ಐತಿ, ಏನು ಮಾಡೋದಾಗುತ್ತ ನೋಡೋಣ. ಚಾ ಕುಡ್ಕೊಂತಂದ್ರೆ ಇದನ್ನ ಹುರ್ಕೊಂತೀನಿ, ಧನಿಯಾ ಮತ್ತು ಜೀರಿಗೆ. ಸ್ವಲ್ಪ ವಾಕಿಂಗ್ ಮಾಡೋಣ ಅಂತ ಹೇಳಿ ಹುರ್ಕೊಂಡ್ಬಿಟ್ಟು ಪೌಡ್ರ್ ಮಾಡ್ಕೊಂಡೆ ಮತ್ತೆ ಲೇಟ್ ಆಗ್ಬಿಡ್ತೈತಲ್ಲ ಅಂತೇಳಿ ಹುರಿಯಾಕತ್ತಿದ್ದೀನಿ. ಜಾಸ್ತಿ ಹುರ್ಕೋಬಾರ್ದ್ರಿ, ಜಸ್ಟ್ ಬಿಸಿ ಮಾಡ್ಕೋಬೇಕು. ಜಾಸ್ತಿ ಹುರಿದ್ಬಿಟ್ರೆ ಸ್ಮೆಲ್ ಸರಿಯಾಗಿ ಬರಂಗಿಲ್ಲ. ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಟ್ರೆ ಸ್ಮೆಲ್ಲು ಚಲೋ ಬರ್ತೈತಿ ಮತ್ತು ಜಲ್ದಿ ಅದು ಪುಡಿ ಆಗುತ್ತೆ ನೈಸಾಗಿ. ಅದಕ್ಕಂತ ಸ್ವಲ್ಪ ಬಿಸಿ ಮಾಡ್ಕೋದು. ನಮ್ಗೆ ಹುರ್ಕೊಳಕ್ಕೆ ಇಷ್ಟ ಇಲ್ಲ ಅಂದ್ರೆ ಸ್ವಲ್ಪ ಬಿಸಿಲಿಗೆ ಇಟ್ಟು ಪೌಡ್ರ್ ಮಾಡ್ಕೋಬೋದು. ಇದು ಜೀರಿಗೆ ಮತ್ತು ಧನಿಯಾ ಪುಡಿ. ಜೀರಿಗೆ ಹುರಿಯಾಮ್ನಾಗ ಎಷ್ಟು ಮಸ್ತಾಗಿ ಸ್ಮೆಲ್ ಬರ್ತೈತಿ ನೋಡ್ರಿ, ಘಮ ಬರ್ತೈತಿ. ಹಂಗಾರೆ ಈ ರೀತಿ ಅದು ಸ್ಮೆಲ್ ಬರಾಕತ್ತ ಭಾಳ ಇಷ್ಟ ಆಗ್ತೈತಿ. ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ ಏನೈತಲ್ರಿ ಜಲ್ದಿ ಖಾಲಿ ಆಗುತ್ತೆ. ಗರಂ ಮಸಾಲ ಏನೈತಿಲ್ಲ ಅದು ಭಾಳ ದಿವ್ಸ ತನಕ ಖಾಲಿ ಆಗಂಗಿಲ್ಲ ರೀ, ಯಾಕಂದ್ರೆ ಜಾಸ್ತಿ ಯೂಸ್ ಮಾಡಂಗಿಲ್ಲ. ಮೊನ್ನೆ ಮಾಡಿದ ಗರಂ ಮಸಾಲ ಇನ್ನೂ ಐತಿ, ಆದ್ರೆ ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಖಾಲಿ ಆಗೈತಿ. ಅದಕ್ಕಂತೇಳಿ ಇವು ಮಾಡ್ಕೊಳಕತ್ತಿದ್ದು. ಮನೆಯೊಳಗೆ ಸಿಂಪಲ್ಲಾಗಿ ಗರಂ ಮಸಾಲ ಮಾಡಿ ಇಟ್ಕೋಬೋದು. ನಾನು ಯಾವುದು ಮಸಾಲ ಕೊಂಡ್ ತರಂಗಿಲ್ಲ. ಗರಂ ಮಸಾಲ ಆಗಲಿ ಮತ್ತು ಜೀರಿಗೆ ಪೌಡ್ರ್, ಧನಿಯಾ ಪೌಡ್ರ್, ಚಾಟ್ ಮಸಾಲ ಒಂದು ಮನೆಯೊಳಗೆ ಮಾಡ್ಬೇಕಂದೈತಿ. ಬಟ್ ಅದಕ್ಕೆ ಆಮ್ಚೂರ್ ಪೌಡ್ರ್ ಬೇಕಾಗೈತಿ, ಹಿಂಗಾಗ್ಬಿಟ್ಟು ಅದನ್ನ ತರಬೇಕಾಗೈತಿ. ಅಂತ ಅಂದ ಕೂಡಲೇ ನಾನು ಚಾಟ್ ಮಸಾಲ ಮನ್ಯಾಗ ಹೆಂಗೆ ಮಾಡೋದಂತೆ ತೋರಿಸ್ಕೊಡ್ತೀನಿ ರೀ. ಇವನು ಹುರಿದಾವ ನೋಡ್ರಿ, ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಪೌಡ್ರ್ ಮಾಡ್ಕೋಬೇಕು. ಈಗ ಜೀರಿಗೆ ಮತ್ತು ಧನಿಯಾ ತಣ್ಣಗಾಗೋ ಮಟ್ಟ ನಾನು ಈ ಕಡೆ ಬ್ಲ್ಯಾಕ್ ಸಾಲ್ಟ್ ಪೌಡ್ರ್ ಮಾಡ್ಕೊತೀನಿ ರೀ. ಕುಟ್ಬಿಟ್ಟು ಮಿಕ್ಸರ್ಗೆ ಹಾಕೊಂಡು ಪೌಡ್ರ್ ಮಾಡ್ಕೊತೀನಿ. ಹೊರಗಡೆ ಪೌಡ್ರ್ ಸಿಗ್ತೈತ್ರಿ, ಬಟ್ ನಾನು ಮನೆಯೊಳಗೆ ತಂದ್ಬಿಟ್ಟು ಮಾಡ್ಕೊತೀನಿ. ಅದಕ್ಕೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ರೇಟ್ ಜಾಸ್ತಿ ಇರ್ತೈತಿ. ಇದು ಸ್ವಲ್ಪ ಕಮ್ಮಿ ಇರ್ತೈತಿ. ಎಷ್ಟು 70-80 ರೂಪಾಯಿ ಕೆಜಿ ಇದ್ದಿರ್ಬೋದು. ನಾನು ತಂದ್ಬಿಟ್ಟು ಒಂದು 3 ತಿಂಗಳ ಮೇಲೆ ಐತ್ರಿ, ಜಾಸ್ತಿ ಖರ್ಚಾಗಂಗಿಲ್ಲಲ್ಲ. 1 ಕೆಜಿ ತಂದ್ರೆ ಒಂದು 4-5 ತಿಂಗಳ ಬರ್ತೈತಿ. ಭಾಳ ಗಟ್ಟಿ ಏನು ಇರಂಗಿಲ್ಲ ರೀ, ಜಸ್ಟ್ ಹಿಂಗೆ ಇದು ಮಾಡಿಬಿಟ್ರೆ ಸಣ್ಣ ಆಗುತ್ತೆ. ನೀವು ಕರಿಯೊಳಗಾದ್ರೂ ಕುಟ್ಬಿಟ್ಟು ಹಾಕ್ಬೋದು, ಬಟ್ ಮಿಕ್ಸರ್ ಕೈ ಇದೇ ರೀತಿ ಹಾಕಕ್ಕಾಗಂಗಿಲ್ಲ ಅಲ್ರಿ. ಅದಕ್ಕೆ ಸ್ವಲ್ಪ ಈ ರೀತಿ ಪುಡಿ ಮಾಡಿಬಿಟ್ಟು ಹಾಕಬೇಕು, ಅವಾಗ ಅದು ಸಣ್ಣ ಆಗುತ್ತೆ.
ಈ ರೀತಿ ನೆನ್ಪಿಟ್ಕೊಂಡ್ಬಿಟ್ಟು ಹಾಕ್ಬೇಕ್ರಿ. ಹಾಕಿಬಿಟ್ರೆ ಸಣ್ಣ ಆಗುತ್ತೆ. ದಪ್ಪಗೆ ಹಾಕಕ್ಕೆ ಹೋಗ್ಬಾರ್ದು. ಈ ರೀತಿ ಪುಡಿ ಮಾಡಿಬಿಟ್ಟು ಹಾಕ್ಬೇಕ್ರಿ. ಈಗ ಮಿಕ್ಸರ್ಗೆ ಹಾಕಿ ಪೌಡರ್ ಮಾಡ್ಕೊಂಡ್ಬಿಡ್ತೀನಿ. ಹಾಗಾದ್ರೆ ಈ ರೀತಿ ಪೌಡರ್ ಮಾಡ್ಕೋಬೇಕು. ಈ ರೀತಿ ಪೌಡರ್ ಮಾಡ್ಕೊಂಡ್ಬಿಟ್ಟ ಸ್ಟೋರ್ ಮಾಡ್ಕೊಂಡ್ಬಿಡೋದ್ರಿ. ಜೀರಿಗೆ ಪುಡಿನೂ ಮಾಡ್ಕೊಂಡ್ಬಿಡ್ತೀನಿ ರೀ ಇದು ಮಿಕ್ಸರ್ ಒಳಗೆ. ಇದು ಸ್ವಲ್ಪ ಕ್ವಾಂಟಿಟಿ ಒಳಗೆ ಹಾಕಿಬಿಟ್ರೆ ಸಣ್ಣ ಆಗೋದೇ ಇಲ್ರಿ ಜಲ್ದಿ. ಒಂದು ಸ್ವಲ್ಪ 2-3 ಸಲ ಮಾಡ್ಬೇಕಾಗುತ್ತೆ ಸಣ್ಣ ಆಗ್ಬೇಕಂದ್ರೆ. ಈಗ ಜೀರಿಗೆ ಪುಡಿನೂ ರೆಡಿ ಆಗೈತೆ ನೋಡ್ರಿ. ಈಗ ಧನಿಯಾ ಪುಡಿ ರೆಡಿ ಐತೆ ನೋಡ್ರಿ. ಎಷ್ಟು ಮಸ್ತಾಗಿ ಸ್ಮೆಲ್ ಬರಾಕತ್ತೈತೆ ಅಂದ್ರೆ ಭಾಳ ಮಸ್ತ್ ಬರಾಕತ್ತೈತ್ರಿ. ಮನೆಯೊಳಗೆ ಮಾಡಿದ್ದ ಬೇರೆನೇ ಅಲ್ರಿ, ಹೊರಗಡೆ ತಂದಿದ್ದು ಅಷ್ಟು ಸ್ಮೆಲ್ ಇರಂಗಿಲ್ಲ. ನೀವು ಬೇಕಂದ್ರೆ ಟೇಸ್ಟ್ ಮಾಡ್ರಿ. ಈಗ ಮನೆಯೊಳಗೆ ಮಾಡಿದ್ದು ಎಷ್ಟು ಮಸ್ತ್ ಸ್ಮೆಲ್ ಬರ್ತೈತಿ, ಮತ್ತು ಹೊರಗಡೆ ತಂದಿದ್ದು ಸ್ಮೆಲ್ ಇರಂಗಿಲ್ಲ ಅಂತ ಹೇಳಿ ಗೊತ್ತಾಗೋತ್ರಿ.
ಏನು?
ಅದ ಧನಿಯಾ ಪುಡಿ ಸ್ಮೆಲ್ ಬರಾಕತ್ತೆ ಬರಾಕತ್ತಿ. ಮೂಗೈತೆ ನೀನು? ಈಗ ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ ಇದನ್ನು. 15-20 ದಿವ್ಸಕ್ಕೊಮ್ಮೆ ಮಾಡಿ ಇಟ್ಕೊಳ್ಳೋದು ಚಲೋ ರೀ, ಫ್ರೆಶ್ ಆಗಿ ಯೂಸ್ ಮಾಡಕ್ಕೆ ಬರ್ತೈತಿ. ಒಮ್ಮೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿ ಇಟ್ಕೊಂಡ್ಬಿಟ್ಟು ಅದನ್ನ ಸ್ಮೆಲ್ ಎಲ್ಲ ಹೋದ್ಮೇಲೆ, ರುಚಿ ಹೋದ್ಮೇಲೆ ಯೂಸ್ ಮಾಡೋಕ್ಕಿಂತ ಒಂದು 20 ದಿವ್ಸಿಗೆ ಮಾಡಿ ಇಟ್ಕೊಳ್ಳೋದು ಬೆಸ್ಟ್ ಆದ್ರೆ. ಆ್ಯಕ್ಚುಲಿ ಇದು ಸಣ್ಣ ಜಾರ್ ಒಳಗೆ ಮಾಡ್ಬೇಕಿತ್ರಿ, ಬಟ್ ಅದ್ರೊಳಗೆ ಸಣ್ಣ ಆಗಂಗಿಲ್ಲ ಅಂತ ನಾನು ಇದ್ರೊಳಗೆ ಮಾಡಿದ್ದು. ಅದಂತೂ ಪೂರ್ತಿಯಾಗಿ ವರ್ಕ್ ಆಗಲ್ಲಾಗೈತ್ರಿ ಸರಿಯಾಗಿ. ಅದಕ್ಕಂತ ಈ ದೊಡ್ಡ ಜಾರ್ ಒಳಗೆ ಮಾಡಿದ್ದು, ಸ್ವಲ್ಪ ಕ್ವಾಂಟಿಟಿ ಒಳಗಿದ್ರು. ಈಗ ಎಲ್ಲ ಪೌಡ್ರ್ ಮಾಡೋದು ಮುಗೀತು ನೋಡ್ರಿ. ಯಾರಿಗೆಲ್ಲ ಈ ರೀತಿ ಮನೆಯೊಳಗೆ ಮಾಡಿದ ಪೌಡ್ರ್ ಯೂಸ್ ಮಾಡೋಕೆ ಇಷ್ಟ ಆಗ್ತೈತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಮನೆಯೊಳಗೆ ಮಾಡ್ಕೊಂಡ್ಬಿಟ್ಟೆ ಯೂಸ್ ಮಾಡೋದು ಇಷ್ಟ ಆಗ್ತೈತಿ, ಹೊರಗಡೆ ತರೋದು ಅಷ್ಟು ಇಷ್ಟ ಆಗಂಗಿಲ್ಲ ರೀ. ಹಾಗಾಗಿ ಸಂಜೆದ ಅಡುಗೆ ಸ್ಟಾರ್ಟ್ ಆಗೈತಿ. ನಾನು ಹೇಳಿದ್ದೆಲ್ಲ ದಪಾಟಿ ಹಿಟ್ಟೈತಿ, ದಪಾಟಿ ಮಾಡ್ತೀನಿ ಅಂತ ಹೇಳಿ. ಈಗ ನಮ್ಮ ಮನೆಯವ್ರಿಗೆ ಚಪಾತಿ ಪಲ್ಯ ಬೇಕಂದ್ರೆ ಅದು ಬುತ್ತಿ ಕಟ್ಬೇಕಂತ ನಮ್ಮ ಮನೆಯವರ.
ನಿಮ್ಗೆ ಏನಾಗ್ತಾನ?
ನನ್ಗೆ ತಮ್ಮ ಆಗ್ಬೇಕು. ನಮ್ಮ ಮನೆಯವ್ರ ಅಕ್ಕನ ಮದ್ವಿಗೆ ರೀ, ಅವ್ರು ಅಲ್ಲಿ APMC ಬಂದಾರಂತ ಅಂದ್ರೆ ಅವ್ರದ್ದು ಹೊಲ ಐತಲ್ರಿ, ಕಲ್ಲಂಗಡಿ ತೊಗೊಂಡ್ಬಿಟ್ಟು ಅದಕ್ಕೆ ಬುತ್ತಿ ಕಟ್ಟಂತ ಹೇಳ್ಯಾರಂತ. ಅದಕ್ಕೆ ಈಗ ಚಪಾತಿ ಪಲ್ಯ ಮಾಡಾಕತ್ತೀವ್ರಿ. ಅದಕ್ಕೆ ಈಗ ಚಪಾತಿ ಪಲ್ಯ ಮಾಡ್ತೀವ್ರಿ. ದಪಾಟಿ ಇಟ್ಟ ಹಂಗ ಎತ್ತಿ ಇಡ್ತೀವಿ, ನಾಳೆ ಮಾಡಿ ಕೊಡಾಕತ್ತಿ ಅಂತ. ಈಗ ಚಪಾತಿ ಪಲ್ಯ ಬೇಕಂತ್ರಿ, ಅದಕ್ಕೆ ಚಪಾತಿ ಬದ್ನಿಕಾಯಿ ಪಲ್ಯ ಮಾಡ್ತೀನಿ. ನಮ್ಮ ತನು ಹಿಟ್ಟು ಕಲ್ಸಾಕತ್ತಾವ, ನಮ್ಮ ಮನು ಬದ್ನಿಕಾಯಿ ಹೋಳಿ ಕೊಡಾತಾರ್ರಿ. ಹೆಲ್ಪ್ ಮಾಡತ್ತಾರ ಅವ್ರಿಗೆ. ಯಾಕಂದ್ರೆ
ಯಾಕಂದ್ರೆ ಮತ್ತೆ ಏನ ಮಾಡಿ ಹೋಗಿ ಚಂತನ.
ಯವ್ವಾ.
ಅನ್ನಂಗೇನ್ ಏನಾರ ಮಾಡಿ.
ಅಭ್ಯಾಸ ಮಾಡು ಅಂತ ಹೇಳ್ತೀನಿ ನಾನು ಅಷ್ಟೇ.
ಲತಾಕ ಪಾಪ 5ಕ್ಕೆ ಹೋಗಿ 8ಕ್ಕೆ ಬರ್ತಾ.
ನೋಡ್ಲಾ, ಟ್ಯೂಷನ್ ಬರೇ ಮೊಬೈಲ್.
ನಾನ್ ಮಾಡ್ಲಿ, ಅಕ್ಕಿ ಟ್ಯೂಷನ್ ಕಚ್ಚಿ ರೊಕ್ಕ.
ಹೇಗಪ್ಪ ಜಾಗ ತೆಗಿಬೇಡ. ಮನುಗ್ರಿ ಅಭ್ಯಾಸ ಮಾಡಂತ ಹೇಳಿದ್ದಕ್ಕೆ, ಸ್ಟಡಿ ಮಾಡಪ್ಪ, ಎಕ್ಸಾಮ್ ಇನ್ನೊಂದು 2 ದಿವ್ಸ ಉಳ್ದಾವು, ಸ್ವಲ್ಪ ಸ್ಟಡಿ ಮಾಡಂತ ಹೇಳ್ದೆ ಇಲ್ಲ ರೀ. ಫುಲ್ ಟೆನ್ಷನ್ ಆಗುತ್ತೆ ಅವ್ನಿಗೆ. ಅಭ್ಯಾಸ ಮಾಡು, ಓದಪ್ಪ ಅಂತ ಹೇಳಕ್ಕೆ ಹೋಗ್ಬಾರ್ದು. ಭಾಳ ಟೆನ್ಷನ್ ಮಾಡ್ಕೊತಾನು. ಅದನ್ನೇ ಅಭ್ಯಾಸ ಮಾಡಪ್ಪ ಅಂತ ಹೇಳಿದ್ದಕ್ಕೆ ಫುಲ್ ಸಿಟ್ಟು ಮಾಡ್ಕೊಂಡಿದ್ದಾರೆ. ಅದನ್ನ ಅಭ್ಯಾಸ ಮಾಡಂತ ಹೇಳಿಲ್ಲ, ಅದಕ್ಕೆ ಅವ್ರ ಪಪ್ಪನ ಮುಂದೆ ಒಂದು ಸ್ಟೋರಿ ಹೇಳಾಕತ್ತಾನ. ಏನಪ್ಪ ಅಂತಂದ್ರೆ, ಅವ್ರ ಕಾಲೇಜ್ದಾಗ ಒಬ್ಬ ಹುಡುಗ ಬಂದಿದ್ದಂತ್ರಿ. ಇವತ್ತು ಹಾಲ್ ಟಿಕೆಟ್ ತರಾಕೆ ಹೋಗಿದ್ದವ ಮನೂರಿ. ಸೆಕೆಂಡ್ PUCದು ಎಕ್ಸಾಮ್ ಅದಾವಲ್ಲ ಇನ್ನೊಂದು 2 ದಿವ್ಸನಾಗ, ಹಾಲ್ ಟಿಕೆಟ್ ತರಾಕೆ ಹೋಗಿದ್ದ. ಅವಾಗ ಒಬ್ಬ ಹುಡುಗ ಬಂದಿದ್ದಂತ್ರಿ, ಅವನಿಗೆ ಪೊಲೀಸ್ ಜಾಬ್ ಆಗೈತಂತ. ಅವ ಏನು ಮಾಡ್ಯಾನಂತರ, ಸೆಕೆಂಡ್ PUC ಒಳಗೆ ಒಂದು ಸಬ್ಜೆಕ್ಟನ್ನ ಇದು ಆಗಿಬಿಟ್ಟು ಮತ್ತೆ ಕಟ್ಟಿ ತಕೊಂಡನಂತ್ರಿ. ಫಸ್ಟಿಗೆ ಬಂದ ಕೂಡಲೇ ಸರು ರೆಸ್ಪೆಕ್ಟ್ ಕೊಡಲಿಲ್ಲ ಅಂತ ಒಂದು ವಿಷಯ ಹಿಂಗೆ ಕಟ್ಬಿಟ್ಟು ತಕೊಂಡನಂತ ಗೊತ್ತಾದ್ಮೇಲೆ, ಆಮೇಲೆ ಪಿ ಸರ್ ಬಂದುಬಿಟ್ಟು, ಏ ಇಲ್ಲ, ನೀ ಆರಾಮಿದ್ದಿ, ಏನು ಮಾಡಾಕತ್ತಿ ಅಂತ ಕೇಳಿದ ತಕ್ಷಣ, ಏನು ಜಾಬ್ ಸಿಕ್ಕೈತಿ ಅಂತೇಳಿ, ಇಲ್ಲ ಹಿಂಗೆ ಪೊಲೀಸ್ ಜಾಬ್ ಸಿಕ್ಕೈತ್ರಿ ಅಂತೇಳಿ. ಅವಾಗ ಅವ್ರು ಫೀ ತುಂಬ್ಕೊಳ್ಳೋರು ಏನಂತಾರೆ ಅವ್ರಿಗೆ, ಸಹಿ ಮಾಡಿ ಕೊಡ್ತಾರಲ್ರಿ, ಅವ್ರು ಎದ್ಬಿಟ್ಟು ಶೇಕ್ ಹ್ಯಾಂಡ್ ಮಾಡಿದ್ರೆ, ಕೈ ಕೊಟ್ರಂತ ಅದನ್ನೇ ಹೇಳಾಕತ್ತಿದ್ದಾರೆ. ಅಂದ್ರೆ ಇವನು ಸ್ಪೋರ್ಟ್ಸ್ ಒಳಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಅದಾದ್ರೆ, ಅವ್ನಿಗೆ ಸ್ಟಡಿ ಮಾಡೋದ್ರೊಳಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ಅದನ್ನ ರೀಸನ್ ಈಗ ಹೇಳ್ದವನ ಮನು ಇದ್ರೆ. ಮತ್ತು ತನ್ನೊಂದು ಡಿಸ್ಕಸ್ ನಡ್ದೈತ್ರಿ. ಸ್ಕೂಲ್ ಶೂಸ್ ಏನಾಗ್ಯಾವಲ್ಲ ಹರ್ದಾವು, ಇನ್ನು ಒಂದು 4-5 ದಿವಸ ಅಷ್ಟೇ ಸ್ಕೂಲ್ ಓದೈತ್ರಿ. ಇಲ್ಲ ಹಾಕೊಂಡು ಬರ್ಬೇಕು ಬೂಟ ಅಂತ ಹೇಳ್ಯಾರಂತ ಸರು. ಇಲ್ಲ ಪಪ್ಪ, ಹಿಂಗೆ ಹಿಂಗೆ ಹೇಳಾಕತ್ತಾರು, ಮತ್ತು ಇನ್ನೊಂದು 4-5 ದಿವ್ಸ ಓದೈತಿ, ಶೂಸ್ ಹಾಕೊಂಡು ಬಾ ಅನ್ನಾಕತ್ತಾರು, ಹೆಂಗೆ ಮಾಡೋದು ಅಂತ ಕೇಳಾಕತ್ತೀವ್ರಿ. ಮನು ಅಂತಾನು, ಏ ಕೊಡ್ಸೋದು ಆಗಂಗಿಲ್ಲ ಅಂತ ಹೇಳ್ಬಿಡು, ನಮ್ಮ ಮನ್ಯಾಗ ಕೊಡ್ಸಂಗಿಲ್ಲ ಅಂದಾರ ಅಂತೇಳಿ. ಅದಕ್ಕೆ ಫುಲ್ ನಗು ಬರೋದು, ತನು ಒಂದು ಅನ್ನೋದು, ಮನು ಒಂದು ಅನ್ನೋದು ನಡ್ದೈತ್ರಿ. ಫುಲ್ ಜಗಳ ಥರ, ಜಗಳ ಅಂತಲ್ಲ, ಅದ್ರ ಡಿಸ್ಕಸ್ ನಡೆದಿತ್ತು. ಇಲ್ಲಪ್ಪ ನಾ ಮಾಡ್ತೀನಿ ಪಲ್ಯ, ನೀ ಏನು ಹೋಗಿ ಅಭ್ಯಾಸ ಮಾಡಿ ಹೋಗಂತಂದೆ ನಾನು. ಇಲ್ಲ ನಾ ಮಾಡ್ತೀನಿ, ನೀವೇ ಹೋಗ್ರಿ, ನಾ ಪಲ್ಯ ಮಾಡಿಬಿಟ್ಟು ಕರಿತೀನಿ ಅಂತೇಳಿ. ಅವ್ರ ಪಪ್ಪ ಅಲ್ಲಿ ಕೂತ್ಬಿಟ್ಟು ಎಲ್ಲಾರ್ದು ಜಗಳ ನೋಡಾಕತ್ತಿದ್ರು ರೀ, ಡಿಸ್ಕಸ್ ನೋಡಾಕತ್ತಿದ್ರು. ತನೊಂದು ಮನೊಂದು ನಂದು. ಹೆಂಗೆ ಗೊತ್ತಂದ್ರೆ, ಒಬ್ರದ್ದು ಬಾಯಿ ಒಳಗಿನ ಮಾತು ಒಬ್ರು ಕಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದೆಲ್ಲ ಹಾಕಿಬಿಟ್ರೆ ಮತ್ತು ನೀವು ಜಾಸ್ತಿ ಕಮೆಂಟ್ ಮಾಡಿಬಿಡ್ತೀರ ಅಂತೇಳಿ ನಾನು ಸೌಂಡ್ ಮ್ಯೂಟ್ ಮಾಡಿದ್ದೆ ಅಷ್ಟೇ ರೀ. ಎಲ್ಲರ ಮನೆಯೊಳಗೆ ಎಲ್ಲ ರೀತಿ ಇದ್ದಿದ್ದೆ ರೀ. ಏನಂತಾರಲ್ಲ, ಅದು ಗಾದಿನೇ ಐತಲ್ಲ, ಎಲ್ಲರ ಮನೆ ದೋಸೆ ತೂತ್ ಅಂತೇಳಿ.
ಅದಕ್ಕೆ ನಮ್ಮ ಮನು ಇದ್ರೆ, "ಎಲ್ಲಿ ಮಮ್ಮಿ ಹೋಗ್ನಿ, ನಾ ಪಲ್ಯ ಮಾಡಿ ಕರಿತೀನಿ, ಆಮೇಲೆ ಚಪಾತಿ ಮಾಡಾಕತ್ತಿ" ಅಂತೇಳಿ. ಪಲ್ಯ ಮಾಡ್ತೀನಿ ಅಂತೇಳಿ ಫುಲ್ ನೀರು ಹಾಕಿಬಿಟ್ಟಾದ್ರೆ ಅದನ್ನ ನಾನು ಸರಿ ಮಾಡ್ಬೇಕಲ್ಲ ಇನ್ನು. ಅದೇ ರೀ, ದಬಾಕಿ ಹಿಟ್ಟು ಫ್ರೀಜ್ ಒಳಗೆ ಎತ್ತಿಡ್ಬೇಕಂದೆ. ನಮ್ಮ ಮನೆಯವರು ಅಜ್ಜ ಹಾಕಿ ಕೊಡು ಅಂತ ಅಂದ್ರು. ಅದಕ್ಕೆ ಅಜ್ಜ ಹಾಕಿ ಕೊಡಾಕತ್ತೀನಿ. ನನ್ನ ಮಗ ಇದ್ರೆ ನನಗೂ ಬೇಕಂತೇಳಿ ಅವ ಒಂದೆರಡು ತಿಂದ, ಈಗ ತನಗೂ ಬೇಕಂತ. ಅದಕ್ಕೆ ಈಗ ತನಗೂ ಹಾಕಿ ಕೊಡೋದು ನೋಡ್ರಿ. ಫಸ್ಟಿಗೆ ಅಜ್ಜಾಗ ಡಬ್ಬಿ ಕಟ್ಬಿಟ್ಟು ದಮ್ ಆಮೇಲೆ ತನಗೆ ಹಾಕಿ ಕೊಟ್ಟು ಚಪಾತಿ ಮಾಡ್ಬೇಕ್ರಿ. ಅದು ನಮ್ಮ
ತುಪ್ಪ ಏನು ಸುರ್ದಿಲ್ಲ, ನನಗೂ ತಿನ್ನಕ್ ಬಿಡಲ್ಲ.
ಮತ್ತೆ ಚಪಾತಿ ಮಾಡಿ, ಮತ್ತೆ ಡಬ್ಬಿ ಚಪಾತಿ ಮಾಡಿ ಕಟ್ಬೇಕ್ರಿ. ಅಂದ್ರೆ ನಮ್ಮ ನಾದ್ನಿ ಮಗ ಬಂದ ಅಂತ ಹೇಳಿದ್ದೆಲ್ಲ, ಅವ್ರಿಗೆ ಕಟ್ಬೇಕು. ಫಸ್ಟಿಗೆ ಅಜ್ಜ ಕೊಟ್ಟು ಬರ್ತಾರಂತ್ರಿ. ಅದಕ್ಕೆ ಅರ್ಜೆಂಟ್ ಮಾಡತ್ತಾರ ನಮ್ಮ ಮನೆಯವರು. ಬಿಸಿ ಅದಾವ ಅಂತಂದ್ರು, ಇಲ್ಲ ಏ ಇಲ್ಲ ಹಾಕ್ ಹಂಗೆ ಹಾಕಣ ಅಂತಾರು. ಏ ಈಗ ಅವ್ರಿಗೆ ಕೊಟ್ಟು ಬರ್ತಾರು. ಇನ್ನ ತನಗಷ್ಟು ಹಾಕಿ ಕೊಟ್ಬಿಟ್ಟು
ಮುಂಜಾನೆ ನಾಷ್ಟಾಕ್ ಮಾಡ್ಬೇಕಂತ ಇಟ್ಟಿದ್ದೀವಿ ರೀ, ಸಂಜೆ ಉಳಿಲೆ.
ಈಗ ತನಗೂ ಬೇಕಂತ, ಮನಗೂ ಟೇಸ್ಟ್ ಹತ್ತಾವ. ಹಿಂಗೆ ನೋಡ್ರಿ. ಈಗ ಒಂದ್ ಎಂಟು 10 ಚಪಾತಿ ಮಾಡಿ ಕಟ್ಬೇಕು ಡಬ್ಬಿಗೆ.
ಹ್ಮ್, ನನಗ
ಅಯ್ಯೋ ಶಿವ, ನಂಗೊಂದ್ ಸ್ವಲ್ಪ ರೆಸ್ಟ್ ಬಿಡ್ರಿ, ಹಂಗೆ ಯಾಕೆ ಮಾಡ್ತೀರಿ?
ಮಮ್ಮಿ, ನೀವು ಮಾಡ್ರಿ, ಮಾಡಿದ ಆದ್ಮೇಲೆ ಕೈ ಕಾಲು ಒತ್ತೀವಿ.
ಏ ಬ್ಯಾಡಪ್ಪ, ಕೈ ಕಾಲು ಒತ್ತು ಕೂತು. ಆ ಏನೈತ್ರ ಚೀಲ ತೊಳೆದು ಹಾಕಿದಲ್ಲ, ಐತಿ ಒಣಗೈತ್ಲ.
ಬರ್ಮುಂಡ ಒಂದು ಏನು ತಿನ್ನಕ್ ತೊಂಬ.
ಮ್ಯಾಗಿ ತೊಗೊಂಬನ್ನಿ.
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸು ಅಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.